ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಹಾಗೆ ಆಚರಿಸ್ಬೇಕು ಅಂತಲೂ ಪ್ರಪೋಸಲ್ ಇತ್ತು ನಂದು. ಸೊ ಈ ಸರಿ ನನ್ನ ಜನ್ಮ ದಿನಾಂಕ ಅಂದರೆ 53ನೇ ವರ್ಷದ ಬರ್ತಡೇನ ನಾನು ಈ ಸರಿ ನಮ್ಮ ಹೆಣ್ಣು ಮಕ್ಕಳು ಕಾರ್ಯಕರ್ತರು ಅಂದರೆ ಈಗ ಏನು ನಮ್ಮ ಕಾಂಗ್ರೆಸ್ ಇದರಲ್ಲಿದ್ದಾರೋ ಹೆಣ್ಮಕ್ಳು ಕಾರ್ಯಕರ್ತರುಗಳಿಗೆ ನಾನು ಅವರಿಗೆಲ್ಲ ಅಣ್ಣ ತಮ್ಮಂದಿರಾಗಿ ಮತ್ತು ತಾಯಿ, ನಮ್ಮ ತಾಯಿಯಂದ್ರಾಗಿ ಅವ್ರನ್ನ ನೋಡಿ ಅವ್ರಿಗೆ ಅರಿಶಿನ ಕುಂಕುಮ ಅಂದರೆ ಬಾಗಿನ ಆಗ್ಬೋದು, ಬಾಗಿನ ಕೊಟ್ಟು ನಾನು ಈ ಸರಿ ಆಚರಣೆ ಮಾಡ್ಕೋಬೇಕು. ಹಾಗೆ ಶಾಲೆ ಮಕ್ಕಳಿಗೆ, ಬಡ ಶಾಲೆ ಮಕ್ಕಳಿಗೆ, ಗೌರ್ಮೆಂಟು ಬಡ ಶಾಲೆ ಮಕ್ಕಳಿಗೆ ಅವ್ರಿಗೂ ಬುಕ್ಕು ವಿತರಣೆ ಮಾಡೋ ಅಂಥದ್ದಾಗ್ಬೋದು, ಅವ್ರಿಗೆ ಈ ಬ್ಯಾಗನ್ನು ಕೊಡೋ ಅಂಥದ್ದಾಗ್ಬೋದು. ಸೊ ಇದನ್ನು ಕೊಟ್ಟು ವಿಭಿನ್ನ ರೂಪದಲ್ಲಿ ಆಚರಣೆ ಮಾಡ್ಕೋಬೇಕು ಅಂತ ಮಾಡಿದ್ದೀನಿ. ಇದನ್ನು ನಮ್ಮ ಸನ್ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಕೊಟ್ಟಿದ್ದೀನಿ. ಆ ದಿನ ನೀವು ಬರಬೇಕು ಅಂದರೆ, ಯಾಕೆ ಚಾಮುಂಡೇಶ್ವರಿ ಪೂಜೆ ಇದೆ. ಹಾಗೆ ನನ್ನ ಈ ಸ್ಥಳದ ಅಂದರೆ ಇದೇನು ಫಂಕ್ಷನ್ ಹಾಲ್ ಇದೆಯೋ ಈ ಸ್ಥಳದಲ್ಲಿ ಇನಾಗ್ರೇಷನ್ನು ಮತ್ತು ನನ್ನ ಬರ್ತಡೇನ ಹಾಗೆ ಚಾಮುಂಡೇಶ್ವರಿ ಪೂಜೆನ ಈ ಮೂರನ್ನು ನಾನು ಆಚರಣೆ ಮಾಡಬೇಕು ಅಂತ ವಿಭಿನ್ನವಾಗಿ ಭಾಳ ಆಸೆ ಪಟ್ಟಿದ್ದೆ. ಆ ಆಸೆ ಈಗ ನೆರವೇರ್ತಾ ಇದೆ ಮೇಡಮ್. ಹಾಗಾಗಿ ನಾನು ಹೇಗೆ ಪ್ರತಿ ವರ್ಷವೂ ಬಂದು ಈ ಆಶ್ರಮದ ಮಕ್ಕಳಿಗೆ ಊಟ ಹಾಕೋಂಥ ಕಾರ್ಯಕ್ರಮ ಆಗ್ಬೋದು, ಅವರಿಗೆ ವಸ್ತ್ರಗಳನ್ನ ಕೊಡೋವಂಥದ್ದು, ಇದನ್ನೇ ಮಾಡ್ಕೊ ಬಂದೆ. ಆದರೆ ಈ ಸರಿ ನಾನು ಏನಕ್ಕೆ ವಿಭಿನ್ನವಾಗಿ ಮಾಡ್ತಾ ಇದ್ದೀನಿ ಅಂದರೆ, ನಮ್ಮ ಹೆಣ್ಮಕ್ಳು ಕಾರ್ಯಕರ್ತರಿಗೆ ಇಲ್ಲಿ ನಮ್ಮ ಮುಖಂಡರುಗಳು ಯಾವುದಕ್ಕೂ ಅವ್ರ ವಿಚಾರಗಳಿಗೆ ಸ್ಪಂದಿಸ್ತಾ ಇಲ್ಲ. ಇದೆಲ್ಲ ನನಗೆ ದೂರು ಬಂತು. ಆ ದೂರಿಗೆ ನಾನು ಸ್ಪಂದಿಸೋದು ಯಾವ ರೀತಿ ಸ್ಪಂದಿಸ್ಬೇಕು ಅಂತ ನನಗೆ ಅರ್ಥ ಆಗ್ತಿಲ್ಲ. ಯಾರೋ ಒಬ್ರು ಸಚಿವರು ಬರ್ತಾರೆ, ಅವ್ರನ್ನ ಭೇಟಿ ಆಗಬೇಕು, ಆ ಹೆಣ್ಮಕ್ಳು ನೋವು ಹೇಳ್ಕೋಬೇಕು. ನೋಡಿ, ಪಾಪ ಮಕ್ಕಳು ಬಿಡ್ತಾರೆ, ಗಂಡನ್ ಬಿಡ್ತಾರೆ, ಎಲ್ಲಾರನ್ನು ಬಿಟ್ಟು ಪಾಪ ಅವ್ರು ಹೊರಗೆ ಬಂದು ನಮ್ಮ ಪಕ್ಷದ ಕಾರ್ಯಗಳನ್ನ ಮಾಡುವಾಗ ಅವರಿಗೆ ನಾವು ಯಾವ ಸ್ವರೂಪದಲ್ಲಿ ಕೊಡುಗೆ ಕೊಡಬೇಕು? ಇದು ಯಾಕೆ ನಮ್ಮ ಮುಖಂಡರುಗಳಿಗೆ ಅರ್ಥ ಆಗ್ತಿಲ್ಲ, ನನಗೆ ಅರ್ಥ ಆಗಿಲ್ಲ. ಅದಕ್ಕೆ ನಾನೊಂಥರ ಡಿಫ್ರೆಂಟಾಗಿ ಈ ಬಾರಿ ನಮ್ಮ ಹೆಣ್ಮಕ್ಳ ಕಾರ್ಯಕರ್ತರಿಗೆ ಹೆಚ್ಚಿನ ಗೌರವ ಸಲ್ಲಿಸಿ, ನಾನು ಸ್ವಂತ ಅಣ್ಣನೋ ತಮ್ಮನೋ ಅಥವಾ ನನ್ನ ತಾಯಿಯಂದರು ಆ ರೀತಿ ಭಾವನೆ ಇಟ್ಕೊಂಡು ಅವರಿಗೆ ಅರಿಶಿನ ಕುಂಕುಮ ಹಾಗೆ ಸೀರೆ ಇದನ್ನು ಕೊಟ್ಟು ನಾನು ಆಚರಣೆ ಮಾಡ್ಕೋಬೇಕು ಅಂತ ನಾನು ಇಷ್ಟಪಟ್ಟಿದ್ದೀನಿ. ಹಾಗೆ ನಮ್ಮ ಮಾನ್ಯ ಸಚಿವರುಗಳು, ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಇವರಿಗೆಲ್ಲ ಇನ್ವೈಟ್ ಮಾಡೋಕ್ಕೆ ಹೇಳಿದ್ದೀನಿ. ಅವ್ರು ಬರ್ತಾರೆ ಅಂತ ನನಗೆ ತುಂಬ ವಿಶ್ವಾಸ ಇದೆ. ಬಟ್ ಮುಖ್ಯಮಂತ್ರಿಗಳೇನಾದ್ರು ಬರಲಿಲ್ಲ ಅಂದರೆ ಚಿಕ್ಕವರಂತೂ ಬಂದೇ ಬರ್ತಾರೆ, ಯತೀಂದ್ರ ಸಾಹೇಬರು ಅವ್ರು ಬಂದೇ ಬರ್ತಾರೆ. ಅವ್ರ ಮುಖಾಂತರ ನಾನು ಆಚರಣೆ ಮಾಡಬೇಕು ಅಂತ ನಾನು ಆಸೆ ಪಟ್ಟಿದ್ದೀನಿ. ಇದನ್ನ ನೋಡಿ ದಯಮಾಡಿ ನಮ್ಮ ಕಾಂಗ್ರೆಸ್ ಮುಖಂಡರುಗಳು ಯಾರಿದ್ದೀರೋ ಅವರೆಲ್ಲ ಸ್ವಲ್ಪ ದಯಮಾಡಿ ಈಗಿಂದಾದರೂ ಆ ಹೆಣ್ಣು ಮಕ್ಕಳಿಗೆ ಏನು ತೊಂದರೆ ಆಗ್ತಾ ಇದೆ ಪಕ್ಷದಲ್ಲಿ, ಅವರು ಕೆಲಸ ಕಾರ್ಯಗಳಿಗೆ ಏನು ಅಡ್ಡಿ ಆಗ್ತಾ ಇದೆ, ಅವ್ರ ತೊಂದರೆ ಏನು, ಅವ್ರ ಸಮಸ್ಯೆ ಏನು, ಇದನ್ನ ಬಗೆಹರಿಸೋ ಪ್ರಯತ್ನನ ನಾನು ಇಲ್ಲಿಂದ ಶುರು ಮಾಡಬೇಕು ಅಂತೇಳಿ ನಾನು ಈ ಕಾರ್ಯಕ್ರಮದಲ್ಲಿ ಈ ಥರ ವಿಭಿನ್ನವಾಗಿ ಇಟ್ಕೊತಿದ್ದೀನಿ. ದಯಮಾಡಿ ನಿಮಗೆ ಕೈ ಮುಗಿಯೋ ಮುಖಾಂತರ ಕೇಳ್ಕೊತೀನಿ, ನಿಮ್ಮ ಕೈಲಿ ಆಗ್ಲಿಲ್ವಾ ಅವ್ರನ್ನ ಸಚಿವರ ಹತ್ರನೋ ಅಥವಾ MLAಗಳ ಹತ್ರನೋ ಬಿಟ್ಟರೆ ಅವ್ರು ಮಾತಾಡ್ಕೊತಾರೆ, ಅವ್ರ ಕಷ್ಟ ಸುಖ ಏನೋ ಅವ್ರು ಸ್ಪಂದಿಸ್ತಾರೆ, ಏನೋ ಆಗುತ್ತೆ. ಅವಕಾಶನೇ ಸಿಕ್ಕಲ್ಲ ಅವ್ರಿಗೆ. ನಾನು ಏನು ಹೇಳ್ತೀನಿ ಅಂದ್ರೆ ಅವಕಾಶನೇ ಸಿಗಲ್ಲ ಅವ್ರಿಗೆ, ನಮಗೆ ಸಿಗಲ್ಲ. ಇವ್ರಿವ್ರೇ ಕುಂತ್ಕೋತಾರೆ, ಇವ್ರಿವ್ರೇ ಏನೋ ಒಂಥರ ಇದಂಗೆ ನಡೀತಾರೆ, ನಮಗೆ ಸಿಕ್ಕಲ್ಲ. ನೋಡಿ, ಮೊನ್ನೆ ಇಂಧನ ಸಚಿವರಿಗೆ ನಾನು ಒಂದು ಮನವಿ ಕೊಡಕ್ಕೆ ಅಂತ ಹೋಗಿದ್ದೆ ನಮ್ಮ ಕಾಂಗ್ರೆಸ್ ಕಚೇರಿನಲ್ಲಿ. ಮುಂಜಾಗ್ರತೆಯಿಂದ ಹೇಳಿದ್ದೀನಿ ನಾನು, ಇದನ್ನು ಕೊಟ್ಟರೆ ಇದು ಇಡೀ ರಾಜ್ಯಕ್ಕೆ ಅನುಕೂಲ ಆಗುತ್ತೆ ಅಂತ. ನನ್ನ ಅಭಿಪ್ರಾಯ ವ್ಯಕ್ತಪಡಿಸೋದಕ್ಕೂ ಅಲ್ಲಿ ಅವಕಾಶ ಕೊಡಲ್ಲ. ಯಾಕೆಂದ್ರೆ ಅಲ್ಲಿ ಏನೇನೋ ಸುಮ್ಮನೆ ಇಲ್ಲ, ನಮ್ಮ ಮೇಲೆ ಯಾರಿಗೋ ಏನೋ ಇರ್ತದೆ, ಅವೆಲ್ಲ ಇರ್ತವೆ, ಅದು ಮಾಮೂಲಿ ಅದು. ಅಂತ ವಿಚಾರಗಳೆಲ್ಲ ನಡೆದಾಗ ನಮ್ಮನ್ನೇ ಸೇರಿಸ್ತಾ ಇದ್ಮೇಲೆ ಇನ್ನು ಹೆಣ್ಣು ಮಕ್ಕಳಿಗೆ ಯಾವ ಥರ ನಡೆಸ್ತಾ ಇದ್ರಿ ನೀವು ಅನ್ನೋದು ನನಗೆ ತುಂಬ ಒಂದು ಮನ್ಸಿಗೆ ನೋವುಂಟಾಗಿ ಇದನ್ನು ಜಾರಿಗೆ ತರಲೇಬೇಕು ಅಂತ ನಮ್ಮ ಕಾರ್ಯಕರ್ತರಿಗೆ, ಹೆಣ್ಮಕ್ಳಿಗೆ ಒಂದು 100 ಜನಕ್ಕೆ ನನ್ನ ಸೀರೆ ಅರ್ಶಿನ ಕುಂಕುಮ ಕೊಡೋದ್ರ ಮೂಲಕ ಅವರ ಗೌರವ ಘನತೆಗೆ ಅವ್ರ ಮುಂದೆ ಏನೇನು ಕೆಲಸ ಮಾಡ್ತಾರೆ, ಏನಾಗುತ್ತೆ ಅನ್ನೋದನ್ನು ನೀವು ಸ್ವಲ್ಪ ಕಾದು ನೋಡಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಾಗಿ ನಾನು ಕೇಳ್ಕೊತೀನಿ. ನನ್ನ ಸ್ನೇಹಿತರಿಗಾಗಲಿ, ನಮ್ಮ ಕಾರ್ಯಕರ್ತರಾಗಲಿ, ಮುಖಂಡರುಗಳಾಗಲಿ, ಸಚಿವರಾಗಲಿ, ಮುಖ್ಯಮಂತ್ರಿಗಳಾಗಲಿ ಎಲ್ಲರೂ ದಯಮಾಡಿ ಆಗಮಿಸಿದ್ರೆ ನಂಗೆ ತುಂಬ ಸಂತೋಷ ಆಗುತ್ತೆ ಅಂತ ಹೇಳ್ತೀನಿ. ನಾನು ಇಲ್ಲಿವರೆಗೂ ನನ್ನ ಸ್ವಾರ್ಥ ಅಂತ ಏನೂ ಮಾಡೇ ಇಲ್ಲ. ಏನಕ್ಕೆ ಮಾಡಬೇಕು? ಈಗ ಹೆಣ್ಣು ಮಕ್ಕಳಿಗೆ ಒಂದು ಅವಕಾಶ ಕೊಡ್ತಾ ಇಲ್ಲ ನೀವು. ಈಗ ನೋಡಿ, ಕಾರ್ಯಕರ್ತರುಗಳು ನೀವೇ ಕೇಳಿ, ಈ ಮಾಧ್ಯಮದ ಮುಖಾಂತರನೇ ಈಗ ಪ್ರಚಾರ ಅಂದಮೇಲೆ ನಿಮಗೆ ಫೋನ್ಗಳು ಬರುತ್ತೆ, ಯಾರು ಯಾರು ಏನು ಸ್ಪಂದಿಸಿದ್ದಾರೆ, ಏನಾಗ್ತಾ ಇದೆ ತೋರಿಸಿ. ನಾನು ರಾಜ್ಯ ಮಹಿಳಾ ಘಟಕದ ಬಗ್ಗೆ ಮಾತಾಡ್ತಾ ಇಲ್ಲ, ನಮ್ಮ ಮುಖಂಡರುಗಳು, ಪಕ್ಷದ ಮುಖಂಡರುಗಳು ಅಂದ್ರೆ ಸ್ಥಳೀಯರು, ಜಿಲ್ಲಾ ಮಟ್ಟದಲ್ಲಿ ಹೇಳ್ತೀನಿ ನಾನು, ರಾಜ್ಯ ಮಟ್ಟಕ್ಕೆ ಹೋಗ್ತಾ ಇಲ್ಲ, ಜಿಲ್ಲಾ ಮಟ್ಟದಲ್ಲೇ ನಮಗೆ ಕಣ್ಣಲ್ಲಿ ಕಾಣ್ತಾ ಇದೆ, ಯಾರಿಗೂ ಏನು ಕೆಲಸ ಆಗ್ತಾ ಇಲ್ಲ. ಹಾಗಾಗಿ ನಮ್ಮ ಉಸ್ತುವಾರಿ ಸಚಿವರು ಗಮನ ಹರಿಸ್ತಾರೆ ಅಂತ ನಂಗೆ ತುಂಬಾ ವಿಶ್ವಾಸ ಇದೆ, ನಂಬಿಕೆ ಇದೆ. ಆದ್ರೆ ಅವ್ರು ಮುಂದಕ್ಕೆ ಮಾತಾಡೋದಕ್ಕೂ ಬಿಡೋದಿಲ್ಲ ಇವ್ರುಗಳು, ಮುಖಂಡರುಗಳು. ಕೆಲವರು ಇದ್ದಾರೆ ಒಳ್ಳೆ ಒಳ್ಳೆ ರೀತಿಲಿ ಕರೆದು ಸ್ಪಂದಿಸಂತವ್ರು ಇದ್ದಾರೆ. ಅದರಲ್ಲೂ ನಮ್ಮ ಪಕ್ಷದಲ್ಲಿ ಕೆಲವರು ಇದ್ದಾರೆ. ಅಪ್ಪ ವಿಚಾರ ನಮ್ಮ ಪುರುಷರಲ್ಲಿ ಕೆಲವೊಬ್ರು ಇದ್ದಾರೆ, ನಾನು ನೋಡುತ್ತಲೇ ಇದ್ದೀನಿ. ಅವ್ರು ನನ್ನ ಮೇಲೆ ಈ ಹೇಳಿಕೆ ಮೇಲೆ ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ, ನನ್ನ ಜನ್ಮ ದಿನಾಂಕದ ಮುಖಾಂತರನೇ ಇದು ಮುನ್ನೆಲೆಗೆ ಬರಬೇಕು ಅನ್ನೋ ಆಸೆ ಇಟ್ಕೊಂಡು ನಾನು ಮಾಡ್ತಾ ಇದ್ದೀನಿ ಹೊರತು ನನ್ನ ಸ್ವಾಭಿಮಾನಕ್ಕಲ್ಲ. ಅಥವಾ ಪಕ್ಷ ಸಂಘಟನೆ ನಡಿಬೇಕು ಅಂದ್ರೆ ಹೆಣ್ಮಕ್ಳು ಅತಿ ಮುಖ್ಯ ಆಗುತ್ತೆ. ಅವ್ರು ಬಂದು ಅವ್ರಿಗೆ ಏನಾದರೂ ನೀವು ಸ್ಪಂದಿಸ್ದಾಗಲೇ ನಮ್ಮ ಕಾರ್ಯಗಳಲ್ಲಿ ಯಶಸ್ವಿ ಸಿಕ್ಕೋದಕ್ಕೆ.
ಸಾಧ್ಯ. ಅದಕ್ಕೋಸ್ಕರ ನಾನು ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀನಿ. ಸಾಹೇಬ್ರೆ, ನನಗೆ ಅದ್ರ ಆಸೆನೇ ಇಲ್ಲ. ಮುಂದಿನ ಚುನಾವಣೆ ಇದೆ. ಇದು 2 ವರ್ಷದಿಂದನೂ ಹೇಳ್ಕೊಂಡ್ ಬರ್ತಾನೆ ಇದೆ. ನಮ್ಮ ಸರ್ಕಾರ ಯಾವತ್ತು ಏನ್ ಫಿಕ್ಸ್ ಮಾಡುತ್ತೋ ನಮಗ್ ಗೊತ್ತಿಲ್ಲ. ನಮ್ಗೆ ಅದ್ರ ಅವಶ್ಯಕತೆನೇ ಇಲ್ಲ. ಯಾಕೆ ನಾವು ಕಾರ್ಯಕರ್ತರಾಗಿ ಹಾಗೆ ದುಡಿತಾ ಇದೀವಲ್ಲ. ಇವತ್ತು ನೋಡಿ, ಈ ರಸ್ತೆಗೇನೆ ಒಂದು ಸ್ಟ್ರೀಟ್ ಲೈಟ್ ಇರಲಿಲ್ಲ ಇಷ್ಟು ವರ್ಷದಲ್ಲಿ. ನಾನು ಹೋಗಿ ಮೊನ್ನೆ ಕಾರ್ಪೊರೇಷನ್ ಅಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹತ್ರ ಮಾತಾಡಿದಕ್ಕೆ ಇಮ್ಮಿಡಿಯೇಟ್ ಆಗಿ ತುರ್ತಾಗಿ ಸ್ಪಂದಿಸಿ ಆಗ್ತಾ ಇದ್ದಾರೆ ಈಗ ಆಲ್ರೆಡಿ. ಹಾಗೆ ಈ ರಸ್ತೆನೂ ಅಷ್ಟೇ, ಅಗಲೀಕರಣ ಆಗೋದಾಗ್ಲಿ, ಇಂಪ್ರೂವ್ಮೆಂಟ್ ಆಗೋದಾಗ್ಲಿ, ಇದೆಲ್ಲ ನನಗೆ ಬೇಕಿತ್ತಾ? ನಾನು ಮಾಡ್ತೀನಿ. ಯಾಕೆಂದ್ರೆ ನಾನು ಇರೋದೇ ಸಾರ್ವಜನಿಕ ಜೀವನದಲ್ಲಿ, ನಾನು ಬೆಳಕ ಬಂದಿರೋದು ಅಂಥದ್ದೇ, ಇನ್ನು ಮುಂದಕ್ಕೆ ನಡೆಯೋದು ಅಂಥದ್ದೇ. ಈ ಫಂಕ್ಷನ್ ಹಾಲು ಇದು ಸ್ವಂತ ನಂದೇ. ಈ ಫಂಕ್ಷನ್ ಹಾಲಲ್ಲೇ ನಮ್ಮ ಕಾರ್ಯಕರ್ತಗಳನ್ನೆಲ್ಲ ಸೇರಿಸಿ ನಾನು ಏನೇನು ಮಾಡಬೇಕು, ನಮ್ಮ ಸರ್ಕಾರದ ಯೋಜನೆಗಳನ್ನ ಹೇಗೆ ಜಾರಿಗೆ ತರಬೇಕು, ಏನೇನು ಆಗ್ತಾ ಇದೆ, ಈ ಅಧಿಕಾರಿಗಳಿಗೆ ಏನೇನು ತೊಂದರೆ ಕೊಡ್ತಾವ್ರೆ, ಯಾವ್ಯಾವ ಇಲಾಖೆಯಲ್ಲಿ ಏನೇನು ನಡೀತಾ ಇದೆ, ಇದು ಬಹಿರಂಗವಾಗಿ ತಗತೀನಿ. ಪ್ರತಿಯೊಂದಕ್ಕೂ ಸಮಯ ಬರುತ್ತೆ. ಆ ಸನ್ನಿವೇಶಕ್ಕೆ, ಆ ಸಂದರ್ಭಕ್ಕೆ ತಕ್ಕಂತೆ ನಡೆಯೋ ಶಕ್ತಿ ದೇವ್ರು ಕೊಟ್ಟಿದ್ದಾನೆ, ಹಾಗೆ ನಡೀತೀನಿ. ಸರ್, AST ಅಂದ್ರೆ ಅಡಿಷನಲ್ ಸೆಕ್ಯೂರಿಟಿ ಡಿಪಾಸಿಟ್ ಅಂತ. ಸೊ ಆ AST ಪ್ರತಿ ವರ್ಷಕ್ಕೆ ನೀವು ಲೋಡ್ ಯಾವ ತರ ಅಂದ್ರೆ 1 ಕಿಲೋವಾಟ್ ಸ್ಯಾಂಕ್ಷನಿಂಗ್ ತಗೊಂಡಿರ್ತೀರಾ, ಆ ಕಿಲೋವಾಟ್ ಭಾರ ಜಾಸ್ತಿ ಆದ್ರೆ ಆವಾಗ AST ಅಂತ ಕಲೆಕ್ಟ್ ಮಾಡಲೇಬೇಕು ಡೆಪಾಸಿಟ್ ನಿಮ್ಮ ಹತ್ರ ಪ್ರತಿ ವರ್ಷಕ್ಕೂ.
ಮೊದಲಿತ್ತ ಇದು?
ಮೊದಲು ಇತ್ತು, ಅದಾಗೆ ನಡ್ಕೊಂಡ್ ಬರ್ತಾ ಇದೆ. ಬಟ್ ಇದು ಜನಗಳಿಗೆ ಇದನ್ನ ತಿಳುವಳಿಕೆ ಹೇಳೋ ಇದೆ ಪ್ರತಿಯೊಂದು. ಈಗ ನೋಡಿ, ಅದ್ಯಾವುದೋ ಒಂದು ನಮ್ಮ KRC ಆದೇಶ ಬಂತು, ಸುಪ್ರೀಂ ಕೋರ್ಟ್ ಆದೇಶ ಬಂತು ಅಂತ ಜನ ಏನ್ ತಿಳ್ಕೊಂಡ್ಬಿಟ್ಟಿದ್ದಾರೆ, ಈ ಸರ್ಕಾರದಿಂದನೇ ಆಗ್ತಾ ಇರೋದು ಅಂತ ದಿನ ಬೆಳಗ್ಗೆ ಧರಣಿ ಮಾಡೋದು, ಇನ್ನೊಂದು ಮಾಡೋದು, ಇವೆಲ್ಲ ಮಾಡ್ತಾ ಇದ್ದಾರೆ. ಇದನ್ನ ತಿಳಿವಳಿಕೆ ಹೇಳ್ಬೇಕಾದವ್ರು ಯಾರು? ಸರ್ಕಾರ ಸಾಧ್ಯವಾದಷ್ಟು ಪ್ರಚಾರ ಮಾಡಿದೆ. ಈ ಅಧಿಕಾರಿಗಳು 2 ಲಕ್ಷ, 3 ಲಕ್ಷ, 1.5 ಲಕ್ಷ ಸಂಬಳ ತಗೋತಾರೆ. ಇವ್ರಿಗೆ ಕೆಲಸವೇ ಇಲ್ಲ. ಇವ್ರಿಗೆ ಏನ್ ಕೆಲಸ? ಹೋಗಿ ಮನೆ ಮನೆಗೆ ಪ್ರಚಾರ ಮಾಡ್ಲಿ, ಹಿಂಗಾಗಿದೆ ಕಾನೂನು, ನಾವು ಸಾಧ್ಯ ಆಗ್ತಾ ಇಲ್ಲ ನಿಮಗೆ ಪವರ್ ಸಪ್ಲೈ ಕೊಡೋದಕ್ಕೆ, ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರ ಏನೋ ಮಾಡುತ್ತೆ ಆದೇಶ, ಅದು ಮಾಡೋ ತನಕ ವೆಯ್ಟ್ ಮಾಡಿ ಅಂತ ನೀವು ಯಾಕೆ ಹೇಳಲ್ಲ? ನಿಮಗ್ ಬೇಕಾಗಿರೋದು ನೋಡಿ, ದಿನಕ್ಕೊಬ್ಬೊಬ್ಬ ತಗೊಳಕ್ತಾರೆ ಅಧಿಕಾರಿಗಳು, ದಿನಕ್ಕೊಬ್ಬೊಬ್ಬ ಲಂಚ ಪಡೆಯೋದು. ಅವನು ಯಾವನೋ 3 ಲಕ್ಷ ತಗೊಂಡು ಮೊನ್ನೆ ತಗಲಾಕಣ್ಣ. ಈ ತರ ಕೆಲಸ ರೆವಿನ್ಯೂ ಬರೋದನ್ನ ನೋಡಲ್ಲ ಇವರು, ಇವ್ರಿಗೆ ಆದಾಯ ಆಗೋದನ್ನ ನೋಡ್ತಾರೆ. ಆ ದುಡ್ಡು ಇವ್ರು ತಗೋಬೇಕು, ಇವ್ರಿಗಷ್ಟೇ. ಸರ್ಕಾರ ಸಂಬಳ ಕೊಡುತ್ತೆ, ಬಾಕ್ಲ ಹಾಕತ್ತಾರೆ, ಮನೆಗೆ ಹೋಯ್ತಾರೆ, ಲಂಚ ಸಿಗುತ್ತೆ, ತಗೊಂಡ್ ಮನೆಗೆ ಹೋಗ್ತಾರೆ. ಇಷ್ಟು ಬಿಟ್ರೆ ಇಂಪ್ರೂವ್ಮೆಂಟ್ ಅಲ್ಲಿ ಇವ್ರು ಖಂಡಿತ ಕೆಲಸ ಮಾಡ್ತಾ ಇಲ್ಲ. ಯಾವ ನನ್ನ ಮಗ ಹೇಳ್ದ ಕರ್ಕೊಂಬಂದ್ ನನ್ನ ಮುಂದೆ ನಿಲ್ಸಿ, ಯಾವ ಅಧಿಕಾರಿ ಯಾವ ಸಚಿವರು ಏನ್ ತಗೋತಾ ಇದಾರೆ ಕೇಳಿ ಕೇಳಿ, ಸುಳ್ಳು ಸುಳ್ಳು ಆರೋಪ ಅದು. ಇದು ಎಲ್ಲಿ ಏನಾಗ್ತಾ ಇದೆ ನಮಗ್ ಗೊತ್ತಿದೆ. ಅಂದ್ರೆ ಅಧಿಕಾರಿಗಳೇ ಮಾಡ್ತಾ ಇರೋದು ಇದು. ಅವರು ಕೊಟ್ಟು ಬಂದಿರ್ತಾರೆ, ನಿಜ ಇಲ್ಲ ಅಂತಲ್ಲ, ಯಾವನ್ಗೋ ಕೊಟ್ಟು ಬಂದಿರ್ತಾರೆ, ಸರ್ಕಾರಕ್ಕಂತೂ ಅಲ್ವಲ್ಲ. ಮಧ್ಯ ಯಾವನೋ ಇರ್ತಾನೆ, ಅವನು ಯಾವನೋ ಮೀಡಿಯೇಟರ್ ಇರ್ತಾನೆ, ಅವನು ಕೊಟ್ಟು ಇವ್ರು ಬರೋ ಅಂಥದ್ದು ನಮ್ಮ ಸರ್ಕಾರಕ್ಕಲ್ವಲ್ಲ.
ನೀವು ಯಾಕೆ ಆ ಮಾತನ್ನ ಹೇಳ್ತೀರಿ? ಈಗ ನೋಡಿ, ಎ ಖಾತೆ, ಬಿ ಖಾತೆ, ಸಿ ಖಾತೆ, ಇ ಖಾತೆ ಅಂತೆಲ್ಲ ಮಾಡಿದೀವಿ. ಸರ್ಕಾರ ಫಲಾನುಭವಿಗಳಿಗೆ ಏನೇನು ಅನುಕೂಲ ಆಗಬೇಕು ಎಲ್ಲ ಥರ ಮಾಡಿದೆ. ಇದನ್ನ ಜಾರಿಗೆ ತಂದು ಕರ್ತವ್ಯ ನಿಷ್ಠೆಯಿಂದ ಕರ್ತವ್ಯ ಮಾಡೋಂಥದ್ದು ಯಾರು? ನೀವು ಅಧಿಕಾರಿಗಳು. ಅಧಿಕಾರಿಗಳೇ ಬೇಲಿ ಎದ್ದು ಹೊಲ ಮೇಯ್ತಾ ಇದೆ. ಅಂದ್ರೆ ಈಗ ಒಬ್ಬನ ಖಾತೆ ಮಾಡ್ಬೇಕಾದ್ರೆ ಅವನಿಗೆ 20,000 ಕೊಡು, 15,000 ಕೊಡು, 10,000 ಕೊಡು ಅಂತ ಪೀಡಿಸ್ತೀರಿ. ಇವತ್ತು ಜನಸಂಪರ್ಕ ಸಭೆಯಲ್ಲಿ ಮಾದೇವಪ್ಪನವ್ರ ಮುಂದೆ ಇವತ್ತು ಅದು ಕಂಪ್ಲೇಂಟ್ ಬಂತು. ಇಂಥದ್ದೆಲ್ಲ ಇದೆ. ಈ ಸಮಸ್ಯೆಗಳು ಅಧಿಕಾರಿಗಳು ಮಾಡುವಂಥದ್ದು. ಯಾಕೆಂದ್ರೆ ಅವ್ರ ಮನೆಗೆ ದುಡ್ಡು ಬೇಕು, ಅವ್ರ ಮಕ್ಳಿಗೆ ದುಡ್ಡು ಬೇಕು, ಫಾರಿನ್ ಕಳ್ಸೋಕ್ಕೆ, ಇಂಗ್ಲೆಂಡ್ ಕಳ್ಸೋಕ್ಕೆ, ವಿದ್ಯಾಭ್ಯಾಸ ಕೊಡ್ಸೋಕ್ಕೆ. ಆ ಕೆಲಸಕ್ಕೆ ಉಪಯೋಗಿಸ್ಕೊಳ್ಳೋದನ್ನ ಸರ್ಕಾರ ತಗೊಳುತ್ತೆ, ಸಚಿವರು ತಗೋತಾರೆ ಅಂತ ಯಾವ ನನ್ನ ಮಗ ಹೇಳ್ದವನು, ಸುಳ್ಳದು. ತಾರೀಕು ನನ್ನ ಹುಟ್ಟಹಬ್ಬ ಅಂದರೆ ಇದೇ ತಿಂಗಳು 20/7/72 ನನ್ನ ಜನ್ಮ ದಿನಾಂಕ. ಹಾಗೆ ಇಲ್ಲಿಗೆ 53 ವರ್ಷ ನಂದು. 20ನೇ ತಾರೀಕಿಗೆ ನಂದು ಹುಟ್ಟಹಬ್ಬ ಬಿದ್ದಿದೆ. ಆ ಹುಟ್ಟಹಬ್ಬದಲ್ಲಿ ನಾನು ವಿಭಿನ್ನವಾಗಿ ಆಚರಣೆ ಮಾಡಬೇಕು ಈ ಸರಿ ಅಂತ ನೀವು ಕೇಳಿದ್ರಿ ಪ್ರಶ್ನೆನ. ಏಕೆಂದರೆ ವರ್ಷ ವರ್ಷಕ್ಕೂ ಆಶ್ರಮದ ಮಕ್ಕಳ ಜೊತೆ ನೀವು ಊಟ ಮಾಡಿ ಬೆರೀತಿದ್ರಿ, ಈ ಸರಿ ಯಾಕೆ ವಿಭಿನ್ನವಾಗಿ ಆಚರಣೆ ಮಾಡ್ತಿದ್ರಿ ಅಂತ. ಅದಕ್ಕೆಲ್ಲ ನಾನು ಏನೇನು ಹೇಳಬೇಕು ಎಲ್ಲ ಹೇಳಿಕೆ ಮುಖಾಂತರ ನಾನು ಕೊಟ್ಟಿದ್ದೀನಿ. ನಮ್ಮ ಕಾರ್ಯಕರ್ತರಿಗೆ ಅನುಕೂಲ ಆಗಬೇಕು ಫಸ್ಟು. ನಾನು ಎಲ್ರಿಗೂ ಕೇಳ್ಕೊತೀನಿ, ಇಡೀ ನಮ್ಮ ಸರ್ಕಾರಕ್ಕೆ ಕಾರ್ಯಕರ್ತರಿಗೆ ಅನುಕೂಲ ಮಾಡಿಕೊಡಿ. ಅದರಲ್ಲೂ ಹೆಣ್ಣು ಮಕ್ಕಳು, ಅತಿ ಮುಖ್ಯವಾಗಿ ಹೆಣ್ಮಕ್ಳು. ಯಾಕೆಂದ್ರೆ ಅವರು ಮನೆ ಮಕ್ಕಳನ್ನ, ಗಂಡದಿರ್ನ ಪಾಪ ಎಲ್ಲಾರ ಕೈಲೂ ಬೈಸ್ಕೊಂಡು ನಮ್ಮ ಹತ್ರ ನಮ್ಮ ಸರ್ಕಾರಿ ಕೆಲಸ ಮಾಡಕ್ ಬರ್ತಾರೆ. ಅಂಥವ್ರಿಗೆ ನೀವು ಯಾವ ಥರ ನೋಡ್ಬೇಕು? ನಾವು ಗಂಡಸರು, ನಾವು ಹೇಳಿ ಬರ್ತೀವಿ ಅಷ್ಟೇ, ಅವ್ರು ಎಲ್ಲರನ್ನೂ ಬಿಟ್ಟು ಬರ್ತಾರೆ. ವ್ಯತ್ಯಾಸ ನೋಡಿ ಎಷ್ಟಿದೆ. ನಾವು ಮನೇಲಿ ಹೇಳಿ ಬರ್ತೀವಿ, ಅವ್ರು ಬಿಟ್ಟು ಬರ್ತಾರೆ. ಆ ಬಿಟ್ಟು ಬರೋರಿಗೆ ನೀವು ಯಾವ ಥರ ನೋಡಬೇಕು? ಇದುವರೆಗೂ ಏನು ಮಾಡ್ತಾ ಇದೆ? ಏನು ಮುಖಂಡರುಗಳಿಗೆ ನಾನು ಹೇಳ್ತಾರೋ, ಸರ್ಕಾರಕ್ಕೆಲ್ಲ ಏನು ಮಾಡ್ತಾ ಇದ್ದೀರಾ?
ಸಭೆಗಳ
ಮಾಡ್ತೀನಲ್ಲ ಸರ್, ಈ ಸಭೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಮುಂದೆನೇ ಮಾಡ್ತೀನಿ, ನಮ್ಮ ಉಪಮುಖ್ಯಮಂತ್ರಿಗಳ ಮುಂದೆನೇ ಮಾಡ್ತೀನಿ, ನಮ್ಮ ಸಚಿವರುಗಳ ಮುಂದೆನೇ ಮಾಡ್ತೀನಿ. ಇದು ಒಂಥರ ವ್ಯತ್ಯಾಸವಾಗಿ ಬರಬೇಕು ಮುಂದಕ್ಕೆ ಅಂತಾನೆ ನನ್ನ ಇಷ್ಟ. ಯಾಕೆಂದ್ರೆ ಕಾರ್ಯಕರ್ತರು ಹೆಣ್ಮಕ್ಳು ಬಹಳ ದುಡಿತಾ ಇದ್ದಾವೆ ಪಾಪ, ಅವ್ರಿಗೇನಾದ್ರು ಒಂದು ಅನುಕೂಲ ಮಾಡ್ಕೊಡ್ಬೇಕು ನಮ್ಮ ಸರ್ಕಾರದಲ್ಲಿ ಅನ್ನೋ ಉದ್ದೇಶದಿಂದನೇ ನಾನು ಮಾಡ್ತಾ ಇದ್ದೀನಿ.